ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆಯ ಗಿಡಕ್ಕೆ ಹಾಕುವಂತಹ ಗೊಬ್ಬರ ಯಾವುದು, ಹಾಗೆಯೇ ಯಾವ ಗೊಬ್ಬರ ಹಾಕಿದರೆ ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆಯ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇದೊಂದು ನನಗೆ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು. ಮೇಡಮ್, ಮಳೆಗಾಲಕ್ಕೆ ಯಾವ ಗೊಬ್ಬರ ಹಾಕಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಅಂತ ಹೇಳಿ ನನಗೆ ತುಂಬ ಕಮೆಂಟ್ ಬಂದಿತ್ತು. ಸೊ ನಾನು ಫೈನಲಿ ನನ್ನ ಗಿಡಗಳಿಗೆ ನಾನು ಏನು ಗೊಬ್ಬರವನ್ನು ಹಾಕಿದೆ, ಹೇಗೆ ಹಾಕಿದೆ, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಿದೆ ಅಂತ ಹೇಳಿ ಡಿಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ಯಾರಿಗೆಲ್ಲ ಈ ಗೊಬ್ಬರ ಹಾಕಬೇಕು ಅಂತ ಇದ್ದೀರಿ ನೋಡಿ, ಅವರು ಈ ವಿಡಿಯೋವನ್ನು ಪೂರ್ತಿ ನೋಡಿ. ನಾನು ಇದರ ಬಗ್ಗೆ ಡಿಟೇಲ್ ಆಗಿ ಹೇಳ್ತೇನೆ. ಏನಕ್ಕೆ ಅಂತ ಹೇಳಿದರೆ, ನಮ್ಮ ಮಲ್ಲಿಗೆ ಗಿಡಗಳಿಗೆ ನಾವು ಒಂದೊಂದು ಕಾಲಕ್ಕೆ ತಕ್ಕಂತೆ ಗೊಬ್ಬರಗಳನ್ನು ಹಾಕಬೇಕಾಗ್ತದೆ. ಇವಾಗ ನೋಡಿ, ಚಳಿಗಾಲ ಮತ್ತು ಬೇಸಿಗೆ ಕಾಲದಲ್ಲಿ ಒಂದು ಬೇರೆ ರೀತಿಯ ಗೊಬ್ಬರ ಇರ್ತದೆ. ಅದೇ ನಾವು ಮಳೆಗಾಲಕ್ಕೆ ಬಂದರೆ ಬೇರೆ ರೀತಿಯ ಗೊಬ್ಬರ ಸ್ಪ್ರೇಗಳೆಲ್ಲ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ಇದರ ಬಗ್ಗೆ ನಾನು ಹಾಕುವಂತಹ ಗೊಬ್ಬರದ ಬಗ್ಗೆ ಡಿಟೇಲ್ ಆಗಿ ಹೇಳ್ತೇನೆ. ಯಾರಿಗೆ ಬೇಕು ನೋಡಿ ಅವರು ಕೊನೆವರೆಗೆ ನೋಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಕೆಲವೊಂದು ವಿಷಯಗಳನ್ನು ನಾನು ಮಧ್ಯೆ ಮಧ್ಯೆ ಹೇಳ್ತಾ ಹೋಗ್ತೇನೆ. ನಾನು ಯಾವುದೇ ವಿಷಯವನ್ನು ಬರೆದಿಟ್ಕೊಂಡು ನಿಮಗೆ ಹೇಳುವಂಥದ್ದಲ್ಲ. ನಾನು ಏನು ನನ್ನ ಗಿಡಗಳಿಗೆ ಅಳವಡಿಸ್ತೇನೆ, ನಾನು ಹೇಗೆ ನನ್ನ ಗಿಡಗಳನ್ನು ನೋಡ್ಕೊಳ್ತೇನೆ, ಅದನ್ನು ನಿಮಗೆ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಹಾಗೆಯೇ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ನಾನು ಇಲ್ಲಿ ಯಾವ ಗೊಬ್ಬರ ಹಾಕ್ತೇನೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ನಾವು ಯಾವ ಗೊಬ್ಬರ ಹಾಕಬಾರ್ದು ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಈಗ ಏನಂತ ಹೇಳಿದರೆ, ನಾವಿವಾಗ ನಾನು ಆಗ ಹೇಳಿದಾಗೇ ಬೇಸಿಗೆ ಕಾಲದಲ್ಲಿ ಹಾಗೆಯೇ ಚಳಿಗಾಲದಲ್ಲಿ ಹಾಕುವಂತಹ ಗೊಬ್ಬರವನ್ನು ಮಳೆಗಾಲದಲ್ಲಿ ಹಾಕಬಹುದಾ ಅಥವಾ ಹಾಕುವುದಾದರೆ ಏನೆಲ್ಲ ಅದಕ್ಕೆ ಕ್ರಮಗಳಿವೆ, ಹಾಗೆಯೇ ಯಾಕೆ ಹಾಕಬಾರ್ದು, ಇದರ ಬಗ್ಗೆ ನಾನು ಡಿಟೇಲಾಗಿ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ನನಗೆ ಎಷ್ಟು ಗೊತ್ತಿದೆ ಅದರ ಬಗ್ಗೆ ನಿಮಗೆ ನಾನು ಖಂಡಿತ ತಿಳಿಸ್ತೇನೆ. ಹಾಗೆಯೇ ನಾನು ಈ ಗೊಬ್ಬರ ಹಾಕಲಿಕ್ಕೆ ಏನಕ್ಕೆ ಇಷ್ಟು ಲೇಟ್ ಮಾಡಿದೆ ಅಂತ ಹೇಳಿದರೆ, ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದೆ, ನನ್ನ ಕೆಲವೊಂದು ಗಿಡದ ಗೆಲ್ಲುಗಳು ಹಳದಿಯಾಗಿ ಎಲೆಗಳು ಉದುರಿ ಗೆಲ್ಲುಗಳು ಅಲ್ಲೇ ಸಾಯ್ತಾ ಇತ್ತು. ಹಾಗಾಗಿ ನನಗೆ ಸ್ವಲ್ಪ ಗಿಡಗಳಿಗೆ ನಾನು ನಿಮಗೆ ತೋರಿಸಿದೆ ಯಾವೆಲ್ಲ ನಾನು ಸ್ಪ್ರೇ ಹಾಕಿದೆ ಅಂತ ಹೇಳಿ. ಒಂದು ಇಂಡೋಫಿಲ್ ಹಾಗೆಯೇ ಸಾಫ್ ಎರಡರ ಬಗ್ಗೆ ಕೂಡ ನಾನು ಡಿಟೇಲ್ಸ್ ಆದಂತಹ ವಿಡಿಯೋಗಳನ್ನು ಮಾಡಿದ್ದೆ. ಅದನ್ನು ಗಿಡಗಳಿಗೆ ಹಾಕಿದ ತಕ್ಷಣ ನಾವು ಬೇರೆ ಗೊಬ್ಬರಗಳನ್ನು ಹಾಕಬಾರ್ದು. ಯಾಕಂತೇಳಿದರೆ ನಾವು ಯಾವುದೇ ಒಂದು ಮೆಡಿಸಿನನ್ನು ಹಾಕಿದ ನಂತರ ಅದಕ್ಕೆ ನಾವು 15 ದಿನ ಬಿಡಬೇಕು. ನಮಗೆ ಕಂಪ್ಲೀಟಾಗಿ ಅದರ ಒಂದು ರಿಸಲ್ಟ್ ಗೊತ್ತಾಗಬೇಕಂತಾದರೆ ಮಿನಿಮಮ್ ನಮಗೆ 15 ದಿನ ಬೇಕು.
ಪೂರ್ತಿ ನಮಗೆ ಅದರಲ್ಲಿ ಎಷ್ಟು ಸಕ್ಸಸ್ ಸಿಕ್ಕಿದೆ ಅಂತ ಗೊತ್ತಾಗಬೇಕಾದ್ರೆ ಮಿನಿಮಮ್ ಒಂದು, ಮಿನಿಮಮ್ ಅಲ್ಲ ಸಾರಿ, ಮ್ಯಾಕ್ಸಿಮಮ್ ಹೆಚ್ಚುವರಿ ಅಂದರೆ ಒಂದು ತಿಂಗಳ ಅಗತ್ಯ ಬೇಕಾಗ್ತದೆ ಸ್ನೇಹಿತರೆ. ಆದರೆ 15 ದಿನದಲ್ಲಿ ಆ ಸ್ಪ್ರೇ ಆಗಿರ್ಬೋದು, ಗೊಬ್ಬರಗಳು ಆಗಿರ್ಬೋದು, ನಮ್ಮ ಗಿಡಗಳಿಗೆ ಆಗ್ತದ ಇಲ್ವ ಅಂತ ಗೊತ್ತಾಗ್ತದೆ. ಹಾಗಾಗಿ ನಾನು ಏನು ಎಲೆ ಹಳದಿಯಾಗಿ ಉದುರುವುದಕ್ಕೆ ಇಂಡೋಫಿಲ್ ಹಾಕಿದ್ದೆ. ಹಾಗೆಯೇ ನಮ್ಮ ಗಿಡದ ಎಲೆಗಳು ಏನೋ ಮುರುಟು ಕಟ್ಟಿ ಗಿಡಗಳಲ್ಲೇ ಕುಂಠಿತವಾಗಿ ಬೆಳವಣಿಗೆಯಲ್ಲಿ ಸ್ವಲ್ಪ ಡೌನ್ ಆದಾಗ ಯಾವ ಸ್ಪ್ರೇ ಹಾಕಬೇಕಂತ ಹೇಳಿದರೆ ಸಾಫ್ ಅಂತ ಏನು ಪೌಡರ್ ಸಿಗ್ತದೆ, ಅದನ್ನು ನೀರಿಗೆ ಹಾಕಿ ನಾವು ಸ್ಪ್ರೇ ಮಾಡಿದರೆ ಆಯಿತು. ಸಾಫ್ ಬಗ್ಗೆ ಕೂಡ ನಾನು ಡಿಟೇಲಾಗಿ ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ಅದು ಎರಡು ಕೂಡ ಒಳ್ಳೆಯ ಒಂದು ಏನು ಫಂಗಿಸೈಡ್ ಅಂತ ಹೇಳ್ಬೋದು, ನಿಮ್ಮ ಗಿಡಗಳಿಗೆ ಹಾಕ್ಬೋದು ಇಂತಹ ಸಮಸ್ಯೆ ಇದ್ದರೆ. ಸ್ನೇಹಿತರೆ, ಈಗ ನಾನು ಗೊಬ್ಬರದ ಬಗ್ಗೆ ಹೇಳ್ತೇನೆ. ಈಗ ನಾವು ಯಾವ ಗೊಬ್ಬರ ಹಾಕಬಹುದು, ಯಾವ ಗೊಬ್ಬರ ಹಾಕಬಾರ್ದು, ಏನಕ್ಕೆ ಹಾಕಬಾರ್ದು, ಒಂದು ವೇಳೆ ಹಾಕಿದರೆ ಅದರಿಂದ ನಮ್ಮ ಗಿಡಗಳಿಗೆ ಏನೆಲ್ಲ ಅಡ್ಡ ಪರಿಣಾಮಗಳಿದೆ ಅಂತ ಹೇಳಿ ನಾನು ತಿಳಿಸ್ತೇನೆ. ಸ್ನೇಹಿತರೆ, ನಾನು ಯಾವಾಗಲೂ ನಿಮಗೆ ಒಂದೇ ಹೇಳ್ತಾ ಇದ್ದದ್ದು, ಒಂದು ಹಟ್ಟಿ ಗೊಬ್ಬರ ಹಾಕಿ ಒಳ್ಳೆಯದು, ನಮ್ಮ ಗಿಡಗಳಿಗೆ ಒಳ್ಳೆಯದು, ಆರ್ಗ್ಯಾನಿಕ್ ಆಗಿರುತ್ತೆ, ಯಾವುದೇ ಕೆಮಿಕಲ್ ಮಿಕ್ಸ್ ಇರೋದಿಲ್ಲ, ನಮ್ಮ ಗಿಡದಲ್ಲಿ ಅಷ್ಟು ಬೇಗ ರೋಗಗಳು ಬರುವುದಿಲ್ಲ, ಬುಡದಲ್ಲಿ ಅಷ್ಟು ಬೇಗ ಸಮಸ್ಯೆಗಳೆಲ್ಲ ಬರುವುದಿಲ್ಲ ಅಂತ ಹೇಳಿ ನಾನು ಗೊಬ್ಬರ ಹಾಕುವಂತಹ ಪ್ರತೀ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದೆ ಸ್ನೇಹಿತರೆ. ಹಾಗೆಯೇ ನನ್ನ ಗಿಡಗಳು ಹೇಗಿತ್ತು ಅಂತ ಕೂಡ ನಿಮಗೆ ನಾನು ತಿಳಿಸಿದೆ. ಅಂದರೆ ಫಸ್ಟಿಂದ ನನ್ನ ಒಂದು ಫಾಲೋ ಮಾಡ್ತಾ ಬಂದವರಿಗೆ ನನ್ನ ಗಿಡದ ವ್ಯತ್ಯಾಸ ತುಂಬ ಜನರಿಗೆ ಗೊತ್ತಿರಬಹುದು. ಅಂದರೆ ಕಳೆದ ವರ್ಷ ಮಳೆಗಾಲದಲ್ಲೂ ಕೂಡ ನನ್ನ ಗಿಡ ಹಾಳಾಗಿತ್ತು, ಈ ವರ್ಷದ ಮಳೆಗಾಲದಲ್ಲೂ ನನ್ನ ಗಿಡ ಹಾಳಾಯಿತು ಸ್ನೇಹಿತರೆ. ಬಟ್ ಅದನ್ನು ನಾವು ಹೇಗೆ ರೀಸೆಟ್ ಮಾಡ್ತೇವೆ, ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿ ರೀಸೆಟ್ ಮಾಡಬೇಕು, ಅಷ್ಟೇ ಕಷ್ಟ ಇದೆ ಸ್ನೇಹಿತರೆ. ನಾನು ಏನೆಲ್ಲ ಮಾಡಿದೆ ಅಂತ ಹೇಳಿ ಕೂಡ ತಿಳಿಸ್ತೇನೆ ಸ್ನೇಹಿತರೆ. ನಾನು ಆಗ ಹೇಳಿದಾಗೇ ಹಟ್ಟಿ ಗೊಬ್ಬರ ಮಳೆಗಾಲದಲ್ಲಿ ಹಾಕಬಹುದಾ, ಹಾಕಬಾರ್ದಾ, ಏನಕ್ಕೆ ಹಾಕಬೇಕು, ಏನಕ್ಕೆ ಹಾಕಬಾರ್ದು ಅಂತ ಹೇಳಿ ಹೇಳ್ತೇನೆ ಸ್ನೇಹಿತರೆ. ಹಟ್ಟಿ ಗೊಬ್ಬರ ನನ್ನ ಪ್ರಕಾರ ಕೇಳೋದಾದರೆ, ನಾನೊಬ್ಬರ ಹತ್ರ ತುಂಬ ಅದರ ಬಗ್ಗೆ ಗೊತ್ತಿರೋರ ಹತ್ರ ಕೇಳಿದೆ, ಹಟ್ಟಿ ಗೊಬ್ಬರ ಮಳೆಗಾಲದಲ್ಲಿ ಹಾಕಬಹುದಾ ಅಂತ. ಸ್ನೇಹಿತರೆ, ಅವ್ರು ಏನು ಹೇಳಿದ್ರು ಅಂತ ಹೇಳಿದರೆ, ನೆಲದಲ್ಲಿ ಏನು I mean ನಾನು ನೆಲದಲ್ಲಿ ನೆಟ್ಟವ್ರಿಗೆ ಹೇಳ್ತೇನೆ, ನೆಲದಲ್ಲಿ ನೆಟ್ಟಿರ್ತಾರೆ ನೋಡಿ, ಅಂಥವರಾದರೆ ಅದರ ಗಿಡದ ಬುಡವನ್ನು ಸುತ್ತ ಬಿಡಿಸಿ ಅದಕ್ಕೆ ಆ ಗೊಬ್ಬರವನ್ನು ಹಾಕಿ, ಅಂದರೆ ಹಸಿ ಗೊಬ್ಬರ ಅಲ್ಲ, ಒಂದು ವರ್ಷದ ಹಿಂದಿನ ಗೊಬ್ಬರ, ಅಂದರೆ ಈಗ ನಮಗೆ 2025 ಅಂದರೆ ಅರೌಂಡ್ 2023 ಲಾಸ್ಟ್ ಇರ್ತದೆ ನೋಡಿ, ಹಾಗೆ 2024 ಆ ವರ್ಷದ ಗೊಬ್ಬರಗಳಾಗಿರಬೇಕು. ಅಂದರೆ ನಮಗೆ 25 24ರದ್ದು ಬೇಡ, ಅಂದರೆ 24 ಫಸ್ಟ್ ಇದರ ಜನವರಿ ಫೆಬ್ರವರಿ ಆ ಟೈಮಿದ್ದು ಗೊಬ್ಬರ ಆದರೆ ಆಗ್ತದೆ. ಡಿಸೆಂಬರ್ ಅಥವಾ ಅಕ್ಟೋಬರ್ ನವಂಬರ್ ಡಿಸೆಂಬರ್ ಎಲ್ಲ ಇರ್ತದೆ ನೋಡಿ, ಆ ಟೈಮಲ್ಲಿ ಏನು ಗೊಬ್ಬರ ಎಲ್ಲ ಇರ್ತದೆ ನೋಡಿ, ಅದನ್ನು ಗಿಡಗಳಿಗೆ ಹಾಕೋದು ಬೇಡ. ಅದಂದರೆ ಹಸಿ ಗೊಬ್ಬರಕ್ಕೆ ಅದು ಕನ್ಸಿಡರ್ಡ್ ಆಗ್ತದಂತೆ. ಅರೌಂಡ್ ನೀವು 1 ವರ್ಷದ ಹಿಂದಿನ ಗೊಬ್ಬರವನ್ನು ಹಾಕಬೇಕು, ಗಿಡಗಳಿಗೆ ಹಾಕ್ಬೋದು. ಯಾವುದಿದು ನಾನು ನೆಲದಲ್ಲಿ ನೆಟ್ಟವರಿಗೆ ಹೇಳೋದು ಸ್ನೇಹಿತರೆ. ಗಿಡದ ಬುಡವನ್ನು ಬಿಡಿಸಿ ಅವರು ಹಾಕಿ ಅದಕ್ಕೆ ಅವರು ಮಣ್ಣನ್ನು ಮುಚ್ಚಬಹುದು, ಏನೂ ಸಮಸ್ಯೆ ಇಲ್ಲ, ಒಳ್ಳೆ ರಿಸಲ್ಟ್ ಕೊಡ್ತದೆ ಅಂತ ಹೇಳಿದರು. ಅಂದರೆ ಅದೇನಾಗ್ತದೆ ಅಂತ ಹೇಳಿದರೆ ಅದರಲ್ಲಿದ್ದಂತಹ ರಸ ಭೂಮಿ ಅಡಿಗೆ ಹೋಗ್ತದೆ, ಅದು ಬೇರೆಲ್ಲ ಹೀರ್ಕೊಳ್ತದೆ. ಅಂದರೆ ಮಣ್ಣು ಸಾಫ್ಟ್ ಆಗ್ತದೆ, ಬುಡವನ್ನು ಬಿಡಿಸಿರ್ತೇವೆ, ಆಮೇಲೆ ಅದರ ಮೇಲೆ ಗೊಬ್ಬರ ಹಾಕಿರ್ತೇವೆ, ಆಮೇಲೆ ಮತ್ತೆ ಅದರ ಮೇಲೆ ಮಣ್ಣು ಹಾಕಿರ್ತೇವೆ. ಮತ್ತು ಇನ್ನೊಂದು ಏನು ಹೇಳಿದ್ರು ಅಂತ ಹೇಳಿದರೆ, ಹೊಸ ಮಣ್ಣು ಹಾಕಬೇಕು, ಏನು ಹಳ ಮಣ್ಣೆಲ್ಲ ಬೇಡ, ಹೊಸ ಮಣ್ಣನ್ನು ಹಾಕಬೇಕು, ಆಗ ಒಳ್ಳೆ ರಿಸಲ್ಟ್ ಸಿಗ್ತದೆ ಅಂತ ಹೇಳಿದರು. ಅದೇ ನಾವಿವಾಗ ಪಾಟಲ್ಲಿ ನೆಟ್ಟಿರ್ತೀವಿ, ಪಾಟಲ್ಲಿ ನೆಟ್ಟವರು ಆ ಗೊಬ್ಬರವನ್ನು ಹಾಕಬಹುದಾ, ಏನಕ್ಕೆ ಹಾಕಬಾರ್ದು ಅಂತ ಹೇಳಿ ನಾನು ಹೇಳ್ತೇನೆ ಸ್ನೇಹಿತರೆ. ನನಗೇನು ಹೇಳಿದೆ ಅಂತ ಹೇಳಿದರೆ, ಪಾಟಲ್ಲಿ ನಾವು ನೆಟ್ಟಿರುವ ಕಾರಣ ನಾವು ಅಂತಹ ಗೊಬ್ಬರವನ್ನು ಅಂದರೆ ಏನು ಹಸಿ ದನದ ಗೊಬ್ಬರ ಉಂಟು ನೋಡಿ, 1 ವರ್ಷದ ಕಳೆದ ಹಳತಾದಂತಹ ಗೊಬ್ಬರ, ಅದನ್ನು ನಮ್ಮ ಗಿಡಗಳಿಗೆ ಹಾಕಬಾರ್ದು. ಅಂದರೆ ಪಾಟಲ್ಲಿ ಇದ್ದಂತಹ ಗಿಡಗಳಿಗೆ. ಕಾರಣ ಏನಂತ ಹೇಳಿದರೆ, ಆ ಬೇರುಗಳು ಗ್ರೋ ಬ್ಯಾಗ್ ಮತ್ತು ಪಾಟಲ್ಲಿ ಅಲ್ಲೇ ಏನು ಕೂತಾಗಿ ಇರ್ತದೆ. ನೀವು ನೋಡಬಹುದು, ರೀಪಾಟ್ ಮಾಡಿದಾಗ ಅಂದರೆ ಒಂದು ಗಿಡ, ದೊಡ್ಡ ಗಿಡವನ್ನು ಆ ಗ್ರೋ ಬ್ಯಾಗ್ ಅಥವಾ ಪಾಟಿಂದ ನಾವು ತೆಗೆದಾಗ ಅದರ ಬೇರು ಯಾವ ರೀತಿ ಇರ್ತದೆ ಅಂತ ನೋಡ್ಬೋದು. ಅದೇ ನಾವು ಮಣ್ಣಿನಲ್ಲಿ ನೆಟ್ಟಂತಹ ಗಿಡಗಳನ್ನು ತೆಗೆಯುವಾಗ ಏನು ನಮ್ಮ ತಲೆ ಕೂದಲು ಹೇಗೆ ಬಿಡಿ ಬಿಡಿ ಇರ್ತದೋ ಅದೇ ರೀತಿ ಇರ್ತದೆ. ಆದರೆ ಪಾಟಲ್ಲಿದ್ದಂತಹ ಬೇರುಗಳು ಹಾಗೆಲ್ಲ ಸುತ್ತು ಕಟ್ಟಿದಾಗೆ ಇರ್ತದೆ. ಅಂದರೆ ನಿಮಗೊಂದು ಎಕ್ಸಾಂಪಲ್ ಕೊಡಬೇಕಾದ್ರೆ, ಕೋಕೋ ಪೀಟಿನ ಒಂದು ಬಾಕ್ಸ್ ಹೇಗಿರ್ತದೆ ನೋಡಿ, 5 kgನ ಕೋಕೋ ಪೀಟಿ ಹೇಗಿರ್ತದೆ ಆ ರೀತಿಯಾಗಿ ಸುತ್ತುಕೊಂಡು ಸುತ್ತುಕೊಂಡೆಲ್ಲ ಇರ್ತದೆ. ಹಾಗಿರುವ ಕಾರಣ ನಾವು ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ನೆಟ್ಟವರು ದನದ ಗೊಬ್ಬರವನ್ನು ಹಾಕಬಾರ್ದು. ಯಾಕೆ ಹಾಕಬಾರ್ದು ಅಂತ ಹೇಳಿದರೆ, ನಾನು ಆಗ ಹೇಳಿದಾಗೇನೆ ಅಲ್ಲಿ ನಮಗೆ ಏನು ಸರಿಯಾಗಿ ಬೇರುಗಳಿಗೆ ಹೀರ್ಕೊಳ್ಳಿಕ್ಕೆ ಏನು ಜಾಗ ಇರುವುದಿಲ್ಲ. ಅಂದರೆ ಮಳೆ ಜಾಸ್ತಿ ಬರುವುದರಿಂದ ಅಲ್ಲಿ ನಮಗೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಹಾಕಿದಂತಹ ಗೊಬ್ಬರ ಕೂಡ ಜಾಸ್ತಿ ಮಳೆಯ ನೀರನ್ನು ಹೀರ್ಕೊಂಡು ಆ ಬೇರುಗಳಿಗೆ ಏನು ಗಿಡಗಳಿಗೆ ಎಷ್ಟು ಬೇಕು ನೋಡಿ ನೀರು, ಅದಕ್ಕಿಂತ ಹೆಚ್ಚುವರಿಯ ನೀರನ್ನು ಕೊಡ್ತದೆ. ಹಾಗಾಗಿ ಗಿಡಗಳು ಕೊಳೆಯುವಂಥ ಚಾನ್ಸಸ್ ತುಂಬಾ ಇದೆ. ಆದ ಕಾರಣ ಪಾಟಲ್ಲಿ ಇದ್ದವರು ಹಸಿ ಗೊಬ್ಬರ ಅಂದರೆ ದನದ 1 ವರ್ಷದ ಗೊಬ್ಬರ, ಹಿಂದಿನ ಗೊಬ್ಬರ, ಅದಕ್ಕಿಂತ ಎಷ್ಟು ಹಳೆಯ ಗೊಬ್ಬರ ಹಾಕಿದರೂ ಒಳ್ಳೆಯದು. ಬಟ್ ಅದಕ್ಕಿಂತ 1 ವರ್ಷ ಅಂದರೆ ಈಗ ಮಳೆಗಾಲದಲ್ಲಿ ಹಾಕಬಾರ್ದು, ಬೇರೆ ಟೈಮಲ್ಲಿ ಹಾಕಬಹುದು. ಇವಾಗ ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಇದ್ದವರು ದನದ ಗೊಬ್ಬರವನ್ನು ಹಾಕಬಾರ್ದು ಸ್ನೇಹಿತರೆ.
ನಾನು ಇದರ ಬಗ್ಗೆ ಕ್ಲಾರಿಟಿ ಕೊಟ್ಟೆ ಅಂತ ನನಗೆ ಅನಿಸಿತು. ನನಗೆ ಎಷ್ಟು ಗೊತ್ತುಂಟು ಅಷ್ಟು ನಿಮಗೆ ನಾನು ಹೇಳಿದೆ ಸ್ನೇಹಿತರೆ. ಇದು ನಾನು ತುಂಬ ಬೇಕಾದವರ ಹತ್ರ ಇದರ ಬಗ್ಗೆ ತಿಳ್ಕೊಂಡು ಆಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ನಾನು ಕೂಡ ಈ ಬಾರಿ ಹಾಕಲಿಲ್ಲ. ನೆಕ್ಸ್ಟ್ ಸ್ನೇಹಿತರೆ, ಇಷ್ಟೆಲ್ಲ ಹಾಕಿದ ನಂತರ ಇನ್ನೊಂದು ಹೇಳ್ತೇನೆ, ಹಾಕ್ಬಹುದಾ ಹಾಕಲೇಬಾರ್ದು ಅಂತ ಇದ್ದರೆ ಕೆಲವರನ್ನು ಹೇಳ್ಬಹುದು ನೀವು, ನೆಲದಲ್ಲಿ ನೆಟ್ಟವರು ಹಾಕಬಹುದು, ಪಾಟಲ್ಲಿ ಯಾಕೆ ಹಾಕಬಾರ್ದು ಅಂತ ನಿಮ್ಮ ತಲೆಯಲ್ಲಿ ಒಂದು ಇರ್ಬೋದು. ಅದು ಇದು ಗಿಡ ಸೇಮ್ ಅಲ್ಲ ಅಂತ. ಸ್ನೇಹಿತರೆ, ಗಿಡ ಸೇಮು, ಆದರೆ ನಾವು ನೆಟ್ಟಂತಹ ರೀತಿ ಆಗಿರ್ಬೋದು, ನೆಟ್ಟಂತಹ ಜಾಗ ಆಗಿರ್ಬೋದು, ಬೇರೆ ಬೇರೆ ಇರ್ತದೆ. ಅಲ್ಲಿ ನಮ್ಮ ಗಿಡಗಳು ಕೊಳೆತು ಹೋಗಿ ನಮ್ಮ ಗಿಡಗಳು ಇನ್ನಷ್ಟು ಹಾಳಾಗುವಂಥ ಚಾನ್ಸಸ್ ತುಂಬಾ ಇದೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು ನಿಮಗೆ, ದನದ ಗೊಬ್ಬರ ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಇದ್ದವರಿಗೆ ಬೇಡ. ನೆಲದಲ್ಲಿ ನೆಟ್ಟವರು ಇದ್ದರೆ, ನಿಮ್ಮ ದೊಡ್ಡ ಗಿಡ ಆಗಿದ್ದರೆ ಮಾಡಬಹುದು, ಅದಕ್ಕೆ ಮಣ್ಣು ಮುಚ್ಚಿ ಬಿಡಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ನಮಗೆ ಬರುವಂಥದ್ದು ಇನ್ನೊಂದು, ನಮ್ಮ ಮಲ್ಲಿಗೆ ಗಿಡಗಳಿಗೆ ತುಂಬ ಪವರ್ಫುಲ್ ಇರುವಂತಹ ಗೊಬ್ಬರ ಅಂತ ಹೇಳಿದರೆ ಹಿಂಡಿ. ಹಿಂಡಿಯ ಬಳಕೆ ನಮ್ಮ ಗಿಡಗಳಿಗೆ ಹಾಕಬಹುದಾ? ಇದು ನಾನು ಫಸ್ಟ್ ನೆಲದಲ್ಲಿ ನೆಟ್ಟವರಿಗೆ ಬರ್ತೇನೆ. ನೆಲದಲ್ಲಿ ನೆಟ್ಟವರು ಕೂಡ ಸ್ನೇಹಿತರೆ, ಹಿಂಡಿಯ ಯಾವುದೇ ರೀತಿಯ ಹಿಂಡಿಯ ಬಳಕೆಯನ್ನು ಮಾಡುವಂತಿಲ್ಲ, ಮಾಡಲೇಬಾರ್ದು. ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ಎಷ್ಟೇ ನೆಲದಲ್ಲಿ ನೆಟ್ಟಿರಲಿ, ನಿಮಗೆ ಎಷ್ಟೇ ಜಾಗದ ಅವಕಾಶಗಳಿರಲಿ, ಹೊಸ ಮಣ್ಣುಗಳು ಹಾಕಿರಲಿ, ಏನೇ ಇದ್ದರೂ ನೀವು ಹಿಂಡಿಯನ್ನು ಹಾಕಬಾರ್ದು. ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ನೀವು ಹಿಂಡಿ ಹಾಕಬಾರ್ದು. ಇವಾಗ ಮಳೆ ನಿಂತಿದೆ, 2 ದಿನ ಬಿಸಿಲಿದೆ, ನಾವು ಹಿಂಡಿ ಹಾಕ್ಬೋದಾ? ನೋ, ಇಲ್ಲ, ಹಿಂಡಿ ಹಾಕಲೇಬಾರ್ದು. ಹಾಕಬಾರ್ದು ಅಂದಮೇಲೆ ಹಾಕಲೇಬಾರ್ದು. ಏನಕ್ಕೆ ಹಾಕಬಾರ್ದು ಅಂತ ಹೇಳಿದರೆ ಸ್ನೇಹಿತರೆ, ವೆರಿ ಡೇಂಜರಸ್. ನಿಮ್ಮ ಪ್ರತಿಯೊಂದು ಗಿಡ, ಖಂಡಿತ ಹೇಳ್ತೇನೆ ನಾನು, ಗಿಡದ ಬೇರುಗಳನ್ನು ಕೂಡ ಅದು ತಿಂದು ನಮ್ಮ ಗಿಡನೇ ಇಲ್ಲದಾಗೆ ಮಾಡಿಬಿಡ್ತದೆ. ಒಂದು ಪಕ್ಷ ನಾವು ದನದ ಗೊಬ್ಬರವನ್ನಾದರೆ ನಂಬಬಹುದು, ಹಿಂಡಿಯನ್ನು ಇದು ನನ್ನ ಅನುಭವ. ನಾನು ಫಸ್ಟ್ ಟೈಮ್ ಗಿಡ ಚೆನ್ನಾಗಲಿ ಆಗಲಿ ಅಂತ ಹೇಳಿ ಮಲ್ಲಿಗೆ ನೆಟ್ಟ ಫಸ್ಟ್ ವರ್ಷದಲ್ಲಿ ಈ ರೀತಿ ಮಾಡಿ ತುಂಬ ಪ್ರಾಬ್ಲಮನ್ನು ನಾನು ಅನುಭವಿಸಿದ್ದೇನೆ. ಹಾಗಾಗಿ ನಾನು ಹೇಳೋದು ಸ್ನೇಹಿತರೆ, ದಯವಿಟ್ಟು ನೆಲದಲ್ಲಿ ನೆಟ್ಟವರು ಆಗಿರ್ಬೋದು, ಗ್ರೋ ಬ್ಯಾಗಲ್ಲಿ ನೆಟ್ಟವರಾಗಿರ್ಬೋದು, ಎರಡು ಯಾರೆಲ್ಲ ಯಾವುದರಲ್ಲಿ ನೆಟ್ಟಿದ್ದೀರಿ ನೋಡಿ, ಎರಡು ಒಂದು ಮೆಥಡಿಗೆ ಕೂಡ ಈ ನೆಲಕಡಲೆ ಹಿಂಡಿ ಆಗಿರ್ಬೋದು, ಹರಳು ಹಿಂಡಿ ಆಗಿರ್ಬೋದು, ಕಹಿ ಬೇವಿನ ಹಿಂಡಿ ಆಗಿರ್ಬೋದು, ಇದನ್ನು ಯಾವುದನ್ನು ಹಾಕಬಾರ್ದು. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಅದು ನಿಧಾನ ಕೊಳೆಯುವಂಥ ವಸ್ತು. ಹಾಗಾಗಿ ಕೊಳೆತಾ ಕೊಳೆತಾ ಹೋದಾಗೆ ಅದು ಮಣ್ಣಿನ ಜೊತೆ ಸೇರ್ತದೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಅದಕ್ಕೆ ಬಿಸಿಲು ಬೀಳದೇ ಇದ್ದಾಗ ಅದರಲ್ಲಿ ಹುಳಗಳು ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹುಳಗಳು ಜಾಸ್ತಿ ಉತ್ಪತ್ತಿ ಆಗ್ತದೆ. ಅಂದರೆ ದಿನ ಹೋದಾಗೇ ಜಾಸ್ತಿ ಮಳೆ ನೀರು ಬಿದ್ದಾಗೇ ಹುಳಗಳು ಉತ್ಪತ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹುಳಗಳು ಉತ್ಪತ್ತಿ ಆದಾಗ ನಮ್ಮ ಗಿಡದ ಬೇರುಗಳನ್ನೆಲ್ಲ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಆಗೇನಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡಗಳನ್ನು ನಾವು ಕಳ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ನೆಲಗಡಲೆಯ ಹಿಂಡಿಯನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಹಾಕಬಾರ್ದು.
ಮೂರು ಹಿಂಡಿ ಕೂಡ ಸ್ನೇಹಿತರೆ, ನೆಲಕಡಲೆ ಹಿಂಡಿ ಆಗಿರ್ಬೋದು, ಹರಳಿಂಡಿ ಆಗಿರ್ಬೋದು, ಕಹಿ ಬೇವಿನ ಹಿಂಡಿ ಆಗಿರ್ಬೋದು, ಇದನ್ನು ಯಾವುದನ್ನು ನಿಮ್ಮ ಗಿಡಕ್ಕೆ ಹಾಕಬಾರ್ದು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬರುವಂಥದ್ದು, ಹಾಗಿದ್ರೆ ನಾವು ಯಾವ ಗೊಬ್ಬರ ಹಾಕಬಹುದು ಮೇಡಮ್ ಅಂತ ಕೇಳಬಹುದು ನೀವು, ಅಥವಾ ನನಗೆ ಕೇಳಬಹುದಲ್ಲ, ನೀವು ಕೇಳಿದರೆ ಹಾಗೆಯೇ ನನ್ನ ಗಿಡಗಳಿಗೆ ನಾನು ಹಾಕಿದ್ದೇನೆ. ಯಾವ ಗೊಬ್ಬರ ಅಂತ ಹೇಳಿದರೆ ಇಲ್ಲಿ ನಾನು ಇವಾಗ ನೋಡಿ ತೋರಿಸ್ತೇನೆ. ಕಾಂಪೋಸ್ಟ್ ಸ್ನೇಹಿತರೆ, ನಾನಿಲ್ಲಿ ನನ್ನ ಗಿಡಗಳಿಗೆ ನಾನು ಕಾಂಪೋಸ್ಟನ್ನು ಹಾಕಿದ್ದೇನೆ. ಯಾವ ರೀತಿಯ ಕಾಂಪೋಸ್ಟು ಅಂತ ಹೇಳಿ ನೋಡಿ, ಈ ರೀತಿಯಾಗಿರ್ತದೆ ಇದು. ನೋಡಿ, ತುಂಬ ಪುಡಿ ಪುಡಿಯಾಗಿರ್ತದೆ ಇದು. ಇದರಲ್ಲಿ ಏನೆಲ್ಲ ಬೆನಿಫಿಟ್ ಇದೆ, ನಮ್ಮ ಗಿಡಗಳಿಗೆ ಹಾಕಿದರೆ ಏನೆಲ್ಲ ಪ್ರಯೋಜನ ಇದೆ ಅಂತ ಹೇಳಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಇದನ್ನು ನನ್ನ ಗಿಡಗಳಿಗೆ ನಾನು ಹಾಕಿದ್ದೇನೆ. ಆದರೆ ನಾನು ಇದರ ವೀಡಿಯೋ ಮಾಡಲಿಲ್ಲ. ಕಾರಣ ಇಷ್ಟೇ, ನನಗೆ ಮಳೆ ಬರ್ತದಾ ಅಂತ ಹೇಳಿ ಒಂದು ಸಂಶಯ ಇತ್ತು. ನಾನು ಇದನ್ನು ಹಾಕುವಂತಹ ವೀಡಿಯೋ ಮಾಡಿದರೆ ತುಂಬ ಲೇಟ್ ಆಗ್ತದೆ, ನಿಮಗೆ ನಾನು ಫಟಾಫಟ್ ಅಂತ ತೋರಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಈ ಗೊಬ್ಬರದ ಒಂದು ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿರ್ತದೆ ನೋಡಿ, ಸಾಫ್ಟಾಗಿರ್ತದೆ. ಇದು ಎಲ್ಲಿ ಸಿಗ್ತದೆ ಅಂತ ಹೇಳಿದರೆ ಫರ್ಟಿಲೈಸರ್ ಶಾಪಲ್ಲಿ ಸಿಗ್ತದೆ. ಇದು ಎಷ್ಟು ಒಳ್ಳೆಯ ಬೆನಿಫಿಟ್ ಅಂತ ಹೇಳಿದರೆ, ಇದನ್ನು ಮಳೆಗಾಲಕ್ಕೆ ಅಂತಲೇ ಒಂದು ಮಾಡಿದಂತಹ ಗೊಬ್ಬರ ಅಂತ ಹೇಳ್ಬೋದು. ಇದನ್ನು ನಾನು ಕಳೆದ ವರ್ಷ ಕೂಡ ಹಾಕಿದ್ದೆ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ. ಪ್ರತಿಯೊಂದು ಗಿಡವನ್ನು ಫಸ್ಟಾಗಿ ನೀವು ನೀಟಾಗಿ ಅದರ ಮೇಲಿದ್ದಂತಹ ಕಸ ಕಡ್ಡಿಗಳನ್ನು ತೆಗಿಬೇಕು. ತೆಗೆದ ನಂತರ ಗಿಡದ ಬುಡದಲ್ಲಿ ಮಣ್ಣನ್ನು ಬಿಡಿಸ್ಕೊಳ್ಬೇಕು. ಇದು ಗಿಡದ ಬುಡಕ್ಕೆ ಬಿದ್ದರೆ ಯಾವ ರೀತಿಯ ಡ್ಯಾಮೇಜು ಇಲ್ಲ, ಅಂದರೆ ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಬಿದ್ದರೂ ನಮಗೆ ಏನು ನಮ್ಮ ಗಿಡಗಳಿಗೆ ಹಾನಿ ಆಗೋದಿಲ್ಲ ಸ್ನೇಹಿತರೆ. ಇದರಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ ಹೇಳಿ ನಿಮಗೆ ತಿಳಿಸ್ತೇನೆ. ಹಾಗೆಯೇ ಇದರ ಜೊತೆ ಇನ್ನೊಂದು ಒಳ್ಳೆ ಗೊಬ್ಬರ ಇದೆ, ಯಾವ ಗೊಬ್ಬರ ಅಂತ ಹೇಳಿ ಕೂಡ ತಿಳಿಸ್ತೇನೆ ಸ್ನೇಹಿತರೆ. ಇದರಿಂದ ಏನು ಪ್ರಯೋಜನ ಇದೆ, ಯಾವ ರೀತಿ ಹಾಕಬೇಕು ಅಂತ ಹೇಳಿದರೆ, ನಾನು ಆಗ ಹೇಳಿದಾಗೇ ಕಸಕಡ್ಡಿಗಳನ್ನು ತೆಗೆದು ನಿಮ್ಮ ಗಿಡದ ಬುಡದಲ್ಲಿದ್ದಂತಹ ಮೇಲ್ಭಾಗದ ಮಣ್ಣನ್ನು ಸ್ವಲ್ಪ ತೆಗೆದು ನಿಮ್ಮ ಕೈಯ ಒಂದು ಮುಷ್ಟಿಯಷ್ಟು ನಿಮ್ಮ ಗಿಡಗಳಿಗೆ ಹಾಕಿ, ಹಾಕಿದ ನಂತರ ಅದೇ ಮಣ್ಣನ್ನು ಮುಚ್ಚಬೇಕು. ಮಣ್ಣನ್ನು ಮುಚ್ಚಲೇಬೇಕು, ಹಾಗೇನೆ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಹಾಗೇನೆ ಬಿಡಬಾರ್ದು. ಮಣ್ಣನ್ನು ಮುಚ್ಚಬೇಕು. ಮುಚ್ಚಿದ ನಂತರ ನಾನೇನು ಮಾಡಿದೆ ಅಂತ ಹೇಳಿದರೆ ಪ್ಲಾಸ್ಟಿಕ್ ಕವರನ್ನು ಸುತ್ತಿದ್ದೇನೆ. ಇದು ನಾನು ಹೇಗೆ ಸುತ್ತುದಂತ ಹೇಳಿ ಕಳೆದ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೆ. ಆ ವಿಡಿಯೋ ನೀವು ನೋಡಿಲ್ಲ ಅಂದರೆ ಒಮ್ಮೆ ನೋಡಿ ಸ್ನೇಹಿತರೆ. ಮಾಡಿ ನಾನು ಗಿಡಗಳಿಗೆ ಹಾಕಿ ಪ್ಲಾಸ್ಟಿಕ್ ಕವರನ್ನು ಮುಚ್ಚಿ ನಾನು ಬಿಟ್ಟಿದ್ದೇನೆ. ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ನನ್ನ ಹೆಚ್ಚಿನ ಗಿಡದಲ್ಲಿ ಹೊಸ ಚಿಗುರು ಬಂದಿತ್ತು. ನನಗೆ 1-2 ವಾರದ ಹಿಂದೆ ಮಲ್ಲಿಗೆ ಗಿಡದಲ್ಲಿ ತುಂಬಾ ಬೇಜಾರಾಗಿತ್ತು. ಕೆಲವು ಗಿಡಗಳು ಹಳದಿಯಾಗಿ ಎಲೆ ಉದುರಿ, ಎಲೆಗಳೆಲ್ಲ ಉದುರಿ, ಎಲ್ಲೂ ಕೆಲವೊಂದು ಗಿಡ ಸತ್ತಿದೆ, ಕೆಲವೊಂದು ಗಿಡನೇ ಹಾಳಾಗಿದೆ ಸ್ನೇಹಿತರೆ. ನನಗೆ ಅದರ ವೀಡಿಯೋ ಮಾಡಲಿಕ್ಕೆ ಮನಸ್ಸೇ ಇರಲಿಲ್ಲ, ನಿಜವಾಗ್ಲೂ ಹೇಳ್ತೇನೆ. ನನಗೆ ಅಷ್ಟಿಷ್ಟಲ್ಲ ಅಷ್ಟು ಬೇಜಾರಾಗಿದೆ. ನಾನು ಅದರ ವೀಡಿಯೋ ಮಾಡಲಿಲ್ಲ.
ನನಗೆ ತುಂಬ ಯಾಕೋ ಬೇಜಾರಾಗಿದೆ. ಆದರೆ ಸ್ನೇಹಿತರೆ, ಈ ಗೊಬ್ಬರ ಹಾಕಿದ ನಂತರ ನನಗೆ ನನ್ನ ಪ್ರತಿಯೊಂದು ಗಿಡದಲ್ಲಿ ಕೂಡ ಒಳ್ಳೆ ಚಿಗುರಿಟ್ಟಿದೆ ಸ್ನೇಹಿತರೆ, ತುಂಬ ಒಳ್ಳೆಯದಿದೆ. ಇದೇನು ನಾನು ಏನು ಸುಳ್ಳು ಅಂತ ಹೇಳೋದಿಲ್ಲ, ಇದರ ಬಗ್ಗೆ ನನಗೆ ತುಂಬ ಖುಷಿ ಇದೆ. ಹಾಗಾಗಿ ನಾನು ನಿಮಗೆ ಇದರ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಿಮಗೆ ನಾನು ಹೇಳೋದು ದೊಡ್ಡ ವಿಷಯ ಅಲ್ಲ, <clears throat> ಹೇಳಿ ಅದು ನಿಮಗೆ ನಾನು ತಿಳಿಸುವ ಮೊದಲು ನನ್ನ ಗಿಡಗಳಿಗೆ ಹಾಕಿ ಅದರಿಂದ ನನಗೆ ಏನೆಲ್ಲ ಪ್ರಯೋಜನ ಬಂತು ಅದನ್ನು ನಾನು ನಿಮಗೆ ಇಲ್ಲಿ ನಾನು ತಿಳಿಸಬೇಕಾಗ್ತದೆ. ಇದು ನಾನು ಯಾವಾಗಲೂ ಯಾವುದೇ ಗೊಬ್ಬರ ಹಾಕುವಾಗಲೂ ಹಾಗೇನೆ ಸ್ನೇಹಿತರೆ, ಬಟ್ ಇದು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸ್ನೇಹಿತರೆ. ಎಷ್ಟೋ ಚಿಗುರೇ ಬಾರದಂತಹ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದಿದೆ. ನಿಮಗೀಗ ಗೊತ್ತಿರ್ಬೋದು, ತೀರಾ ಮಳೆ ಇರುವ ಕಾರಣ ಯಾವುದೇ ಹೊಸ ಚಿಗುರುಗಳು ಬರುವುದಿಲ್ಲ. ಆದರೆ ಇದು ಹಾಕಿದ ನಂತರ ನನ್ನ ಗಿಡದಲ್ಲಿ ಹೊಸ ಚಿಗುರು ಬಂದಿದೆ ಸ್ನೇಹಿತರೆ. ಯಾವ ರೀತಿ ಹೊಸ ಚಿಗುರು ಬಂದಿದೆ ಅಂತ ಹೇಳಿ ನೆಕ್ಸ್ಟ್ ನಿಮಗೆ ಖಂಡಿತ ನಾನು ವಿಡಿಯೋದಲ್ಲಿ ತಿಳಿಸ್ತೇನೆ. ಒಳ್ಳೆ ರಿಸಲ್ಟ್ ಬಂದಿದೆ. ಇದು ಫರ್ಟಿಲೈಸರ್ ಶಾಪಲ್ಲಿದೆ. ಇದರ ರೇಟ್ ಬಂದು 5 kgಗೆ 100 ರೂಪಾಯಿ. ಇದು ನಮ್ಮ ಮೂಡುಬಿದ್ರಿ ಎಲ್ಲ ಫರ್ಟಿಲೈಸರ್ ಶಾಪಲ್ಲಿ ಇರ್ತದೆ. ನನಗೆ ಸುಮಾರು ಜನ ಕೇಳ್ತಾರೆ, ಮೇಡಮ್ ನೀವು ಎಲ್ಲಿ ಪರ್ಚೇಸ್ ಮಾಡೋದು? ನಾನು ಇಲ್ಲೇ ಮೂಡುಬಿದ್ರಿಯಲ್ಲೇ ಪರ್ಚೇಸ್ ಮಾಡೋದು ಸ್ನೇಹಿತರೆ. ಮೆಡಿಸಿನ್ಗೋಸ್ಕರ ನಾನು ಮಂಗಳೂರಿಗೆ ಹೋಗೋದಿಲ್ಲ. ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಇಲ್ಲೇ ಅಂದರೆ ನಮ್ಮ ಮೂಡುಬಿದ್ರಿಯಲ್ಲಿ ನನಗೆ ಗೊತ್ತಿರುವ ಹಾಗೆ 3 ಫರ್ಟಿಲೈಸರ್ ಶಾಪ್ ಇದೆ. ಒಂದು ಹನುಮಾನ್ ದೇವಸ್ಥಾನದ ಹತ್ತಿರ ನಿಯರ್ ಅಲ್ಲ, ವೆಂಕಟರಮಣ ಟೆಂಪಲ್ ಅಪೋಸಿಟ್ ನಿಯರ್ ಅರಮನೆ ಬಾಗಿಲು ಮೂಡುಬಿದ್ರಿ ಇಲ್ಲಿ. ಇನ್ನೊಂದು ಪಳ್ಳಿ ರೋಡಲ್ಲಿ ಅಪೋಸಿಟ್ ಭದ್ರಾ ಪ್ಲಾಸ್ಟಿಕ್ ಅಂತ ಇದೆ, ಅದರ ಅಪೋಸಿಟ್ ಲೋಬೋ ಅಂತ ಇದೆ. ಇನ್ನೊಂದಿದೆ ಸ್ನೇಹಿತರೆ, ಅದರ ನನಗೆ ಅಂಗಡಿ ಫರ್ಟಿಲೈಸರ್ ಶಾಪ್ ನೆನಪಿದೆ. ಏನು ಗೊತ್ತಾ, ವಿಶ್ವಾಸ ವಿಶಾಲ್ ವಿಶಾಲ್ ಅಲ್ಲ, ವಿಶ್ವಾಸ್ ಫರ್ಟಿಲೈಸರ್ ಅಂತ. ಅದು ಅವರ ಅಂಗಡಿಯ ಪಕ್ಕ ಉಂಟಲ್ಲ, ಈ ಒಣಗಿದಂತಹ ಅಡಿಕೆಗಳನ್ನು ತಗೊಳ್ತಾರೆ ನೋಡಿ, ಅವ್ರದ್ದು ಶಾಪ್ ಇದೆ. ಅದರ ಅಪೋಸಿಟ್ ಈ ಸಿಮೆಂಟ್ ಅಂಗಡಿ ಇದೆ ಇಲ್ಲೇ ಮೂಡಬಿದ್ರಿಯಲ್ಲೇ. ನಿಯರ್ ನಿಮಗೆ ಕರೆಕ್ಟಾಗಿ ಲೊಕೇಶನ್ ಕೊಡಬೇಕಂದ್ರೆ ಹೋಂಡಾ ಅವ್ರದ್ದು ಇದುಂಟು, ಶೋರೂಮ್ ಉಂಟು, ಅದರ ಹತ್ತಿರ ಸ್ನೇಹಿತರೆ. ಯಾರು ಕೇಳಿದರೂ ಹೇಳ್ತಾರೆ. ನಾನು ಏನಕ್ಕೆ ಅಂತ ಹೇಳಿದರೆ ಈ ವಿಷಯ ಹೇಳಿದ್ದು ತುಂಬ ಜನ ನನ್ನ ಹತ್ರ ಕೇಳಿದರು ಸ್ನೇಹಿತರೆ. ಇದನ್ನು ಪಕ್ಕಕ್ಕಿಡುವ, ಈ ಗೊಬ್ಬರದ ಬಗ್ಗೆ ಹೇಳ್ತೇನೆ ಸ್ನೇಹಿತರೆ. ಇದನ್ನು ಹಾಕಿದ ನಂತರ ಮಣ್ಣು ಮುಚ್ಚಬೇಕು. ಮಣ್ಣು ಮುಚ್ಚಿದ ನಂತರ ನಮಗೆ ಏನು ಇದರಿಂದ ಪ್ರಯೋಜನ ಇದೆ? ನಾನು ಚಿಗುರು ಬರ್ತದೆ ಅಂತ ಹೇಳಿದೆ. ಚಿಗುರು ಬರ್ತದೆ ಸರಿ, ಮತ್ತೇನಾಗ್ತದೆ ಅಂತ ಹೇಳಿದರೆ ಅದು ನಮ್ಮ ಮಣ್ಣಿನ ಜೊತೆ ಮಿಕ್ಸ್ ಆಗಿ ಎರೆಹುಳ ಉತ್ಪತ್ತಿ ಆಗ್ತದೆ. ಈ ಗೊಬ್ಬರದಿಂದ ಎರೆಹುಳ ಉತ್ಪತ್ತಿ ಆಗ್ತದೆ. ನಮ್ಮ ಗಿಡದಲ್ಲಿ ಎಷ್ಟು ಎರೆಹುಳ ಉತ್ಪತ್ತಿ ಆಗ್ತದೆ ನೋಡಿ, ಅಷ್ಟು ನಮಗೆ ಒಳ್ಳೆಯದು ಸ್ನೇಹಿತರೆ. ನಮ್ಮ ಗಿಡದ ಬೆಳವಣಿಗೆಗಾಗಿರ್ಬೋದು ಅಥವಾ ಗಿಡದಲ್ಲಿ ಜಾಸ್ತಿ ಹೂವಾಗಲಿಕ್ಕೆ ಆಗಿರ್ಬೋದು, ಇದೆಲ್ಲ ನಮಗೆ ಎರೆಹುಳ ಗೊಬ್ಬರ ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತದೆ ಅಂತ ಹೇಳ್ಬಹುದು. ಹಾಗಾಗಿ ನಾನು ಮಳೆಗಾಲದಲ್ಲಿ ಈ ಗೊಬ್ಬರವನ್ನು ಚಾಯ್ಸ್ ಮಾಡಿದೆ ಸ್ನೇಹಿತರೆ. ಒಳ್ಳೆ ಗೊಬ್ಬರ, ಏನು ಡೌಟೇ ಬೇಡ ಸ್ನೇಹಿತರೆ. ನಿಮಗೆ ಈ ಗೊಬ್ಬರ ಸಿಗದೇ ಇದ್ದಲ್ಲಿ, ಈ ಕಾಂಪೋಸ್ಟ್ ಸಿಗದೇ ಇದ್ದಲ್ಲಿ ನೀವು ನಿಮಗೆ ಡೈರೆಕ್ಟ್ ಎರೆಹುಳ ಗೊಬ್ಬರ ಅಂತಲೇ ಸಿಗ್ತದೆ. ಎರಡನೇ ಗೊಬ್ಬರ ಕಾಂಪೋಸ್ಟ್ ಬೇಡ, ನಿಮಗೆ ಸಿಗ್ತಾ ಇಲ್ಲ ಅನ್ನುವಾಗಿದ್ರೆ ಡೈರೆಕ್ಟ್ ನಿಮಗೆ ಎರೆಹುಳ ಗೊಬ್ಬರ ಸಿಗ್ತದೆ. ಆದರೆ ಎರೆಹುಳ ಗೊಬ್ಬರಕ್ಕೆ ಸ್ವಲ್ಪ ರೇಟ್ ಜಾಸ್ತಿ. ನನಗೆ ಅದರ ಬಗ್ಗೆ, ಅದರ ಗೊಬ್ಬರದ ಬಗ್ಗೆ ಕೇಳಿದ್ದೆ, ಬಟ್ ರೇಟ್ ಸ್ವಲ್ಪ ಜಾಸ್ತಿ. ನನಗೆ ಇಲ್ಲಿ ನಾನಿರುವಂತಹ ಸುತ್ತಮುತ್ತ ನನಗೆ ಎಲ್ಲೂ ಸಿಗೋದಿಲ್ಲ. ಈ ಕಾಂಪೋಸ್ಟ್ ಎಲ್ಲ ಕಡೆ ಸಿಗ್ತದೆ. ಇದನ್ನು ನಾವು ಮಲ್ಲಿಗೆ ಗಿಡಗಳಿಗಲ್ಲದೆ ಬೇರೆ ಗಿಡಗಳಿಗೂ ಹಾಕ್ಬೋದು. ಗುಲಾಬಿಗೆ ಹಾಕಿರ್ಬೋದು, ಸೇವಂತಿಗೆ, ದಾಸವಾಳ ಗಿಡಗಳಿಗೆ, ಎಲ್ಲ ಗಿಡಗಳಿಗೂ ಹಾಕ್ಬೋದು ಸ್ನೇಹಿತರೆ. ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗೆಯೇ ಸ್ನೇಹಿತರೆ, ನಾನು ಆಗ ಹೇಳಿದಾಗೆ ಎರೆಹುಳ ಗೊಬ್ಬರ ನಿಮಗೆ ಹಾಕ್ಬೋದು. ಸೇಮ್ ನಾನು ಏನು ಹೇಳಿದೆ ಅದೇ ರೀತಿ ಬುಡವನ್ನು ಕ್ಲೀನಾಗಿ ಅದರಲ್ಲಿದ್ದಂತಹ ಕಸಕಡ್ಡಿಗಳನ್ನು ತೆಗೆಯುವುದು, ಒಂದು ಲೇಯರ್ ಮಣ್ಣನ್ನು ತೆಗೆಯುವುದು, ಒಂದು ಮುಷ್ಟಿ ಎರೆಹುಳ ಗೊಬ್ಬರವನ್ನು ಹಾಕೋದು, ಅದರ ಮೇಲೆ ಮಣ್ಣನ್ನು ಮುಚ್ಚಿ ಬಿಡೋದು ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ. ಅಟ್ಲೀಸ್ಟ್ ನಿಮಗೆ ಈ ಸಂದರ್ಭದಲ್ಲಿ ಹೂವಾಗದಿದ್ದರೂ ಗಿಡ ಬಲಿಷ್ಠವಾಗಿರ್ತದೆ ಸ್ನೇಹಿತರೆ. ಮಳೆ ಕಡಿಮೆ ಆದ ನಂತರ ಇನ್ನೂ ಒಳ್ಳೆ ಗೊಬ್ಬರ ಹಾಕಿ, ಸ್ಪ್ರೇಗಳನ್ನು ಹಾಕಿ ಹೂ ಪಡೆಯಬಹುದು. ಈಗ ನಮಗೆ ಗಿಡಗಳನ್ನು ಒಂದು ಚೆನ್ನಾಗಿ ನೋಡಿಕೊಂಡು ಗಿಡದ ಆರೋಗ್ಯ ನೋಡೋದೇ ನಮಗೊಂದು ದೊಡ್ಡ ಚಾಲೆಂಜ್ ಅಲ್ವಾ? ಇದು ನನಗೆ ಅಂತಲ್ಲ, ಎಲ್ರಿಗೂ, ನಮಗೆ ಮಲ್ಲಿಗೆ ಕೃಷಿ ಮಾಡಿದವರಿಗೆ ಎಲ್ರಿಗೂ ಇದು ಒಂದು ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳು ತುಂಬ ಹಾಳಾಗ್ತದೆ ಸ್ನೇಹಿತರೆ. ನನ್ನ ಗಿಡಗಳು ಹಾಳಾಗಿದೆ. ಎಷ್ಟು ಹಾಳಾಗಿದೆ, ಎಷ್ಟು ಗಿಡಗಳನ್ನು ಕಳ್ಕೊಂಡೆ, ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಬಟ್ ನನಗೆ ಇಲ್ಲಿವರೆಗೆ ಅದರ ವೀಡಿಯೋ ಮಾಡಲಿಕ್ಕೆ ನನಗೆ ಮನಸ್ಸೇ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಹಾಗಂತ ಹೇಳಿ ಸತ್ತಂತಹ ಗಿಡಗಳನ್ನು ದೂರ ಬಿಸಾಡಲಿಲ್ಲ. ನನ್ನ ಇಲ್ಲಿ ಏನು ನನಗೆ ಇಲ್ಲಿ ನಾವು ಸ್ವಲ್ಪ ಇಲ್ಲಿ ಜಾಗ ಉಂಟು, ಅಲ್ಲೇ ನಾನು ಇಟ್ಟಿದ್ದೇನೆ. ನನಗೆ ಆ ಕಡೆ ಹೊರಗಡೆ ಎಲ್ಲ ಬಿಸಾಡಲಿಕ್ಕೆ ಮನಸ್ಸಿಲ್ಲ, ಸೊ ಇಲ್ಲೇ ಇಟ್ಟಿದ್ದೇನೆ. ನಾನು ನಿಮಗೆ ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ. ಸ್ನೇಹಿತರೆ, ಈ ಗೊಬ್ಬರ ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಾ ಇದ್ದರೆ, ಮೇಡಮ್ ನೀವು ಮಳೆಗಾಲದಲ್ಲಿ ಯಾವ ಗೊಬ್ಬರ ಹಾಕ್ತೀರಿ, ಯಾವ ಗೊಬ್ಬರ ಒಳ್ಳೇದಂತ ಹೇಳಿ. ಈ ಗೊಬ್ಬರ ಹಾಕಿ ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಡೌಟೇ ಬೇಡ. ಹಾಗೆಯೇ ಇದಕ್ಕೆ ರೇಟು ಕೂಡ ಇಲ್ಲ. ನಾನು ಆಗ ಹೇಳಿದಾಗೇನೆ 5 kgಗೆ 100 ರೂಪಾಯಿ. ಈ ಥರದ್ದು ನನಗೆ ನಾನು ಸುಮಾರು 4 ತಂದಿದ್ದೇನೆ. ಅಂದರೆ ನಾನು ಸ್ವಲ್ಪ ನನಗೆ ಗುಲಾಬಿ ಗಿಡಗಳಿಗೆ ಉಂಟು ನನ್ನ ಹತ್ರ, ಹಾಗೆಯೇ ದಾಸವಾಳ ಗಿಡ ಉಂಟು, ಅದಕ್ಕೆಲ್ಲ ಬೇಕಾಗ್ತದೆ. ಹಾಗಾಗಿ ನಾನು ಅಷ್ಟು ತಂದಿದ್ದೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಎಷ್ಟು ಗಿಡ ಉಂಟು, ಎಷ್ಟು ಕ್ವಾಂಟಿಟಿಯಲ್ಲಿ ತರಬೇಕು ಅಂತ ಹೇಳಿ ನೋಡಿಕೊಂಡು ತನ್ನಿ. ನನ್ನ ಪ್ರಕಾರ ಒಂದು ಏನು 5 kgಯಲ್ಲಿ ಅರೌಂಡ್ ನಿಮ್ಗೆ ಒಂದು ಕರೆಕ್ಟಾಗಿ ಹಾಕೋದಾದರೆ 20 ಗಿಡಗಳಿಗೆ ಹಾಕ್ಬೋದು. ಅಂದರೆ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ, ನಿಮ್ಮ ಕರೆಕ್ಟಾಗಿ ಒಂದು ಕೈಯ ಇಡೀ ಮುಷ್ಟಿಯಷ್ಟು ಹಾಕಿ ಸ್ನೇಹಿತರೆ. ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರ್ತದೆ, ಇದರಲ್ಲಿ ಯಾವುದೇ ಡೌಟ್ ಬೇಡ. ಹಾಗೆಯೇ ಇದರಲ್ಲಿ ಗಿಡಗಳು ಕೊಳೆತು ಹೋಗೋದಿಲ್ಲ.
ಇದರದ್ದೊಂದು ಭಯ ನಿಮಗೆ ಬೇಡ ಸ್ನೇಹಿತರೆ. ಇಷ್ಟನ್ನು ಫಾಲೋ ಮಾಡಿದರೆ ಖಂಡಿತ ನಿಮ್ಮ ಗಿಡದಲ್ಲಿ ಒಳ್ಳೆ ರಿಸಲ್ಟ್ ಕಾಣ್ತೀರಾ ಸ್ನೇಹಿತರೆ. I hope ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.